ದ್ಯಾಮವ್ವ ದುರ್ಗ ಗುಡಿಗೆ ಎಲ್ಲರೂ ಭಕ್ತಾದಿಗಳು ಬರಬೇಕಾಗಿ ವಿನಂತಿ. ಇಲ್ಲಿ ಭಾಳ ಅದ್ಧೂರಿಯಾಗಿ ನಾವು ಇದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ಹಾಗೆ ಇಲ್ಲಿ ಅನ್ನಪ್ರಸಾದ ಎಲ್ಲ ಇರ್ತೈತಿ. ಎಲ್ಲರೂ ಬಂದು ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತ ಹೇಳಿ ತಿಳ್ಕೊತೀನಿ.
ಇಲ್ಲಿ ನಮ್ಮ ಗ್ರಾಮ ದೇವತೆ ದೇವಸ್ಥಾನ ಬೆಂಗೇರಿ ಅಂತ ಹೇಳಿ, ಬೆಂಗೇರಿ ಒಳಗಿರುವಂಥ ನಮ್ಮ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ದುರ್ಗವ್ವ ದ್ಯಾಮವ್ವ ಅವ್ರ ಇತಿಹಾಸ ದೊಡ್ಡದೈತಿ. ನಾವು ಈಗ ಆಲ್ರೆಡಿ 21 ವರ್ಷದ ಹಿಂದ್ಲಿಂತಂತಂದು ಮೊನ್ನೆ ಗದ್ದಿಗೊಳ್ಸಾರ. ಸೊ ಈಗ 5 ವಾರ ಹಿಡಿದು ವಾರದ ಉಡಿ ತುಂಬೋ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಅನಿಸಿಕೆ ಪ್ರಕಾರನೂ 10,000 ಜನರ ಮೇಲೇನೆ ಬರ್ತಾ ಇದ್ದಾರೆ. ಆಮೇಲೆ ಬೆಳಿಗ್ಗೆಯಿಂದ ಅಂತಂದ್ರೆ ನಮ್ಗೆ ಮಂಗಳಾರತಿ, ಮಹಾಮಂಗಳಾರತಿ ಮುಗಿಸಿದೀವಿ. ಅದಾದ್ಮೇಲೆ ಇವಾಗ ಮಧ್ಯಾಹ್ನಲಿಂದ ಉಡಿ ತುಂಬೋ ಕಾರ್ಯಕ್ರಮ, 5 ಚಾಜದ ಮಂಥನ ಅಂತ ಇರ್ತಾವೆ. ಫಸ್ಟ್ ಅವ್ರನ್ನೆಲ್ಲ ಉಡಿ ತುಂಬಿಸಿ ಅದ್ರ ನಂತರ ಇವಾಗ ಹಿರಿಯರ್ದು ಉಡಿ, ಆಮೇಲೆ ನಾಗಶೆಟ್ಟಿಕೊಪ್ಪ ಅಂದ್ರೆ ನಮ್ಮ ಹನುಮಂತೇವ್ರ ಗುಡಿಯಿಂದ ಅವ್ರದ್ದು ತವ್ರ ಮನಿ, ಗ್ರಾಮ ದೇವತೆಯವರ ತವ್ರ ಮನಿ, ಅಲ್ಲಿಂದ ಉಡಿ ಬರುತ್ತೆ ಫಸ್ಟು. ಆ ಉಡಿ ತುಂಬಿಸಿ ನಂತರ ಎಲ್ಲ ಜನದಟ್ಟಣೆದು ಉಡಿ ತುಂಬಿಸ್ಕೊಂತೀವಿ. ಆಮೇಲೆ ಇದು ಸಂಜೆಗೆ ಅನ್ನಪ್ರಸಾದನೂ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮನೂ ಇದಾವ. ಅನ್ನಪ್ರಸಾದ 7 ಗಂಟೆಗೆ ಸ್ಟಾರ್ಟ್ ಆದ್ರೆ ನಮ್ಮ ಥಿಂಕಿಂಗಿನ ಪ್ರಕಾರ 12-1 ಗಂಟೆಗೆ ಮುಗಿತೈತಿ ಅಂತ ನಮ್ಮ ತಲ್ಯಾಗ ಐತ್ರಿ. ಎಲ್ಲಿಗೆ ಹೋಗಿ ಮುಟ್ತೈತಿ ಗೊತ್ತಿಲ್ಲ.
ವಿಶೇಷವಾಗಿ ಇವತ್ತಿನ ದಿನ ಬೆಂಗೇರಿ ಗ್ರಾಮ ದೇವತೆಯರ ಉಡಿ ತುಂಬುವ ದಿನ ಅಂದರೆ ನಿಜವಾಗಿಯೂ ಇಲ್ಲಿ ಅದ್ಧೂರಿಯಾದ ಜಾತ್ರಾ ಮಹೋತ್ಸವ ಅನ್ಬೋದು. ಯಾಕೆಂದರೆ ಮುಂಜಾನೆ 5:30 ಗಂಟೆಗೆ ತಾಯಿಗೆ ವಿಶೇಷ ಪೂಜೆ, ಕುಂಕುಮಾರ್ಚನೆ, ಸಹಸ್ರಾರ್ಚನೆ ಮತ್ತು ವಿವಿಧ ಹೂಗಳಿಂದ, ಬೆಂಗಳೂರಿನಿಂದ ತರಿಸಿದ ಹೂಗಳಿಂದ ವಿಶೇಷವಾದ ಸನ್ಮಾನದ ಒಂದು ವಾತಾವರಣ, ಹಬ್ಬದ ವಾತಾವರಣ ಇಲ್ಲಿ ಬೆಂಗೇರಿ ಗ್ರಾಮದಲ್ಲಿ ನಡೀತಾ ಇದೆ. ವಿಶೇಷ ಅಂದರೆ ಈ ದೇವಿಯಲ್ಲಿ ಏನು ನಾವು ಕೇಳ್ಕೊತೇವೋ ಅದು ಯಶಸ್ವಿ ಆಗ್ತಾದೆ ಅನ್ನುವಂಥ ಒಂದು ಶಕ್ತಿ ಪವಾಡ ದೇವಿದಿದೆ. ಅಂದಾಜು 6,000ರಿಂದ 7,000 ಜನ ಇವತ್ತು ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡಲಾಗ್ತಾ ಇದ್ದು, ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಸಾದ ಪ್ರಾರಂಭವಾಗಿ ರಾತ್ರಿ 12 ಗಂಟೆವರೆಗೆ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಲಾಗ್ತದೆ. ಮತ್ತು ಎಲ್ಲ ಸುತ್ತಮುತ್ತಲಿನ ಎಲ್ಲ ಕಡೆಯಿಂದ ಭಕ್ತಾದಿಗಳು ಆಗಮಿಸಿ ಅವರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂಥ ಮತ್ತು ಈ ದೇವಿಯ ಒಂದು ಶಕ್ತಿ ಅಪರಂಪಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತು ಇಷ್ಟೊಂದು ರಶ್ ಆಗಿದೆ ಅಂದ್ರೆ ನೀವು ಉದಾಹರಣೆ ನೋಡ್ಲಿಕ್ಕೆ ಇಲ್ಲಿ ಏನು ಬೆಂಗೇರಿ ನಮ್ಮ ಸಂತೆ ಮೈದಾನ ರಸ್ತೆ ಇರ್ಬೋದು, ಅಲ್ಲಿಂದ ಹಿಡಿದು ಇವತ್ತು ದೇವಸ್ಥಾನದವರೆಗೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡಿದ್ದಾರೆ. ಇನ್ನು ಇದಕ್ಕೂ 10 ಪಟ್ಟು ಜನ, ಇನ್ನೂ ಟೈಮ್ ಹೆಂಗಾಗುತ್ತೆ ಹಂಗೆ ಇನ್ನೂ ಜನ ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಪ್ರತಿ ವರ್ಷ ಸುಮಾರು 12ರಿಂದ 1 ಗಂಟೆವರೆಗೆ 6,000ರಿಂದ 7,000 ಜನಕ್ಕೆ ಒಂದು ಅನ್ನ ಪ್ರಸಾದ ಮಾಡುವಂತ ನಮ್ಮ ಗುರಿಯರು ಎಲ್ಲರೂ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಈ ಕಾರ್ಯಕ್ರಮವನ್ನ ಎಲ್ಲರೂ ಇದ್ಕೊಂಡು, ಸಣ್ಣವರನ್ನದೇ ದೊಡ್ಡವರನ್ನದೇ ಎಲ್ಲರೂ ಕೂಡ್ಕೊಂಡು ಗುರು ಹಿರಿಯರು ಎಲ್ಲ ತಾಯಂದಿರು ಕೂಡ ಬಹಳ ವಿಜೃಂಭಣೆಯಿಂದ ಮಾಡುವಂತ ಹಬ್ಬ ಇದು ಒಂದು ನಮ್ಮ ಗ್ರಾಮ ದೇವತೆ ಹಬ್ಬ ಅಂತ ಹೇಳ್ತೇವೆ ನಾವು.
ಎಲ್ಲರಿಗೆ ನಮಸ್ಕಾರ.
ಗ್ರಾಮ ಜ್ಯೋತಿ ಇವತ್ತಿನ ಉಡಿ ತುಂಬುವ ಕಾರ್ಯಕ್ರಮ ನಿರಂತರ ನಮ್ಮ ಪೂರ್ವಜರಿಂದ ಬಂದಂಥದ್ದು ಇದು. ಯಾಕಂದ್ರೆ ಈ ರೈತ ಭೂಮಿಗೆ ಕಾಳು ಹಾಕೋ ಮುಂದೆ ತಾಯಿಗೆ, ಭೂಮಿ ತಾಯಿ ಹೆಂಗೆ ಬೀಜ ಬಿತ್ತಾರ ಹಂಗೆ ನಮ್ಮ ದೇವಿಗೆ ಉಡಿ ತುಂಬಿದ ಮ್ಯಾಗನ ಬೀಜ ಬಿತ್ತುವಂಥದ್ದು ಪರಂಪರೆಯಿಂದ ಹಿರಿಯರು ಮಾಡ್ಕೊತ ಬಂದಂಥದ್ದು. ಇವತ್ತು ಬೆಂಗೇರಿ ಗ್ರಾಮ ದೇವತೆ ಅಂದ್ರೆ ಇಡೀ ಒಂದು ಈಗ ಧಾರವಾಡ ಜಿಲ್ಲಾಕ್ಕೆ ಒಂದು ಮಾದರಿ ಆಗುವಂಥ ಒಂದು ಈ ವಿಶೇಷ ನಿಮ್ಗೆ ಗೊತ್ತಿದ್ದಂಥದ್ದು. ಈಗ ಹಿಂದಕ್ಕೆ ಜಾತ್ರೆ ಆದದ್ದು ಇರ್ಬೋದು, ಇದು ಅಮಾವಾಸ್ಯೆಗೊಮ್ಮೆ ಅನ್ನ ಪ್ರಸಾದ ಇರ್ಬೋದು. ಸಾಕಷ್ಟು ಜನ ಈಗ ನಮ್ಮ ನಾಗಚೌಡಪ್ಪ, ಕೇಶಾಪುರ, ಗೋಪನಗೊಪ್ಪ, ಬೆಂಗೇರಿ ಸುತ್ತಮುತ್ತಲು ಎಲ್ಲ ಜನನೂ ಇವತ್ತು ಬಂದು ಉಡಿ ತುಂಬುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಎಲ್ಲ ಬಂದಂಥ ಭಕ್ತರಿಗೆ ಶುಭಾಶಯ ಕೇಳ್ತಾ ನಾನು ಎರಡು
ಗ್ರಾಮದೇವತೆ ದೇವಸ್ಥಾನಗಳ ಪರ್ಮಿಟ್ ಗ್ರಾಮ ಇವತ್ತು ಉಡಿ ತುಂಬು ಕಾರ್ಯಕ್ರಮ. ರೈತರಿಗೆ ಬೀಜ ಹಾಕೋಕ್ಕಿಂತ ಮೊದಲ ನಾವು ಗ್ರಾಮ ದೇವತೆಗರಿಗೆ 5 ವಾರ, 2-3 ಮಂಗಳವಾರ, 2 ಶುಕ್ರವಾರ ಮಾಡಿ ಕಡೆ ಮಂಗಳವಾರ ನಾವು ದೇವಿಗೆ, ಗ್ರಾಮ ದೇವತೆಗೆ ದ್ಯಾಮಮ್ಮ ಮತ್ತು ದುರ್ಗಮ್ಮಗೆ ಉಡಿ ತುಂಬಿ ಆಮೇಲೆ ನಾವು ಭೂಮಿಗೆ ಬೀಜ ಬಿತ್ತುವಂಥ ಕಾರ್ಯಕ್ರಮ ಮೊದಲಿಂದ ಹಿರಿಯರ ಮಾಡ್ಕೊಂಡು ಬಂದಾರ. ಅದೇ ಪ್ರಕಾರ ನಾವು ಮುಂದುವರ್ಸ್ಕೊಂತೇವೆ ಅಂತ ಹೇಳ್ಬೇಕು.